ಸಾಮಾನ್ಯವಾಗಿ ಡಾನ್ ಅಂದ್ರೆ ನಮ್ಗೆ ನೆನ್ಪಿಗೆ ಬರೋದು ಒಂದಷ್ಟು ಪುರುಷರ ಹೆಸರು. ಇಲ್ಲೊಬ್ಬ lady don ಇಡೀ ದೆಲ್ಲಿಯನ್ನೇ ಬೆಚ್ಚಿ ಬೀಳಿಸಿದ್ರು. ಒಂದು ದೊಡ್ಡ ಗ್ಯಾಂಗ್ ನನ್ನೇ ಮೇಂಟೈನ್ ಮಾಡಿಕೊಂಡು ಹಲವು ದರೋಡೆಗಳನ್ನ, ಅಪರಾಧಗಳನ್ನ ಕೂಡ ಮಾಡಿಸಿದ್ರು. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಡಾನ್, ಸಾಮಾನ್ಯವಾಗಿ ಡಾನ್ ಅಂದ್ರೆ ನಮ್ಗೆ ನೆನ್ಪಿಗೆ ಬರೋದು ಒಂದಷ್ಟು ಪುರುಷರ ಹೆಸರು. ಆದ್ರೆ ಇಲ್ಲೊಬ್ಬ lady don ಇಡೀ ದೆಲ್ಲಿಯನ್ನೇ ಬೆಚ್ಚಿ ಬೀಳಿಸಿದ್ರು. ಹಲವು ವರ್ಷಗಳಿಂದ ಯಾರ ಕೈಗೂ ಸಿಗದೆ ಓಡಾಡ್ತಿದ್ದಂತಹ ಈ ಜೋಯಾ ಖಾನ್ ದೊಡ್ಡ ಗ್ಯಾಂಗ್ಸ್ಟರ್ನ ಪತ್ನಿ, ನಟೋರಿಯಸ್ ಗ್ಯಾಂಗ್ಸ್ಟರ್ ಆದಂತಹ ಹಶೀಂ ಬಾಬನ ಪತ್ನಿ, ಒಬ್ಬ ದೊಡ್ಡ ಕಿರಾತಕಿ ಕೂಡ ಹೌದು, ಮಾದಕ ಸುಂದರಿ ಕೂಡ ಹೌದು. ಒಂದು ದೊಡ್ಡ ಗ್ಯಾಂಗ್ ನನ್ನೇ ಮೇಂಟೈನ್ ಮಾಡಿಕೊಂಡು ಹಲವು ದರೋಡೆಗಳನ್ನ, ಅಪರಾಧಗಳನ್ನ ಕೂಡ ಮಾಡಿಸಿದ್ರು. ಕೊನೆಗೂ ಪೊಲೀಸರ ಕೈ ಸೇರಿದ್ದಾಳೆ ಈ ಮಾದಕ ಸುಂದರಿ. ಹಾಗಾದ್ರೆ ಹೇಗೆ ಸಿಕ್ಕಿಬಿದ್ರು, ಏನೆಲ್ಲ ಅಪರಾಧಗಳನ್ನ ಮಾಡಿಸಿದ್ರು, ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡ್ ಬರೋಣ ಬನ್ನಿ. 33 ವರ್ಷದ ಝೋಯಾ ಮೇಲೆ ಹಲವು ಸಮಯದಿಂದ ತನಿಖಾ ಸಂಸ್ಥೆಗಳು ಕಣ್ಣಿಟ್ಟಿದ್ದವು. ಆದ್ರೆ ಪ್ರತಿ ಬಾರಿ ಝೋಯಾ ತಪ್ಪಿಸಿಕೊಳ್ಳುತ್ತಿದ್ದಳು. ಜೈಲಿನಲ್ಲಿರುವ ತನ್ನ ಪತಿಯ ಭೂಗತ ಸಾಮ್ರಾಜ್ಯವನ್ನು ಅವನ ಗ್ಯಾಂಗ್ನನ್ನು ನಡೆಸುವ ಮೂಲಕ ಝೋಯಾ ಕಾರ್ಯನಿರ್ವಹಿಸುತ್ತಿದ್ದಳು. ಯಾವುದೇ ನೇರ ಪುರಾವೆಗಳು ಇರಿಸದೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸುತ್ತಿದ್ದಳು. ಅವಳ ಪಾತ್ರದ ಬಗ್ಗೆ ಅನುಮಾನಗಳಿದ್ದರೂ ಪೊಲೀಸರು ಇಲ್ಲಿಯವರೆಗೆ ಪ್ರಬಲ ಪುರಾವೆ ಇರದ ಕಾರಣ ಬಂಧಿಸಲು ಸಾಧ್ಯವಾಗಿರಲಿಲ್ಲ. ಹಾಶಿಂ ಬಾಬಾ ವಿರುದ್ಧ ಕೊಲೆ, ಸುಲಿಗೆ, ಶಸ್ತ್ರಾಸ್ತ್ರ ಕಳ್ಳ ಸಾಗಣೆ ಸೇರಿದಂತೆ ಹತ್ತಾರು ಪ್ರಕರಣಗಳಿವೆ. ಝೋಯಾ ಖಾನ್ ಆತನ ಮೂರನೇ ಪತ್ನಿ. 2017ರಲ್ಲಿ ಹಾಶಿಂ ಬಾಬಾ ಝೋಯಾಳನ್ನ ಮದುವೆಯಾಗುವ ಮೊದಲು ಝೋಯಾ ಇನ್ನೊಬ್ಬ ವ್ಯಕ್ತಿಯನ್ನು ಮದುವೆಯಾಗಿದ್ದಳು. ವಿಚ್ಛೇದನದ ನಂತರ ಅವರು ಬಾಬಾ ಅವರೊಂದಿಗೆ ಸಂಪರ್ಕಕ್ಕೆ ಬಂದರು. ಇಬ್ಬರು ಈಶಾನ್ಯ ದೆಹಲಿಯಲ್ಲಿ ನೆರೆಹೊರೆಯದವರಾಗಿದ್ದು ಅಲ್ಲಿ ಪ್ರೀತಿಸಿ ಮದುವೆಯಾಗಿದ್ದರು. ಬಾಬಾ ಜೈಲಿಗೆ ಹೋದ ನಂತರ ಝೋಯಾ ಗ್ಯಾಂಗ್ನ ಕಾರ್ಯಾಚರಣೆಗಳನ್ನು ವಹಿಸಿಕೊಂಡಿದ್ದಳು. ಮೂಲಗಳ ಪ್ರಕಾರ ಝೋಯಾ ತನ್ನ ಪತಿಯ ಗ್ಯಾಂಗ್ನಲ್ಲಿ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಸಹೋದರಿ ಹಸೀನಾ ಪಾರ್ಕರ್ ಪಾತ್ರ ವಹಿಸಿದ್ದರು. ಹಸೀನಾ ಒಂದು ಕಾಲದಲ್ಲಿ ದಾವೂದ್ ಇಬ್ರಾಹಿಂನ ಅಕ್ರಮ ವ್ಯವಹಾರಗಳನ್ನು ನಿಯಂತ್ರಿಸುತ್ತಿದ್ದರು. ದೆಹಲಿ ಪೊಲೀಸ್ ವಿಶೇಷ ಕೋಶದ ಮೂಲಗಳ ಪ್ರಕಾರ
ಝೋಯಾ ಸುಲಿಗೆ ಮತ್ತು ಮಾದಕ ವಸ್ತು ಪೂರೈಕೆಯನ್ನು ನಿರ್ವಹಿಸುವಲ್ಲಿ ತೊಡಗಿಸಿಕೊಂಡಿದ್ದಳು. ಸಾಮಾನ್ಯ ಡಾನ್ಗಳಿಗಿಂತ ಭಿನ್ನವಾಗಿ ಝೋಯಾ ಒಂದು ನಿರ್ದಿಷ್ಟ ಇಮೇಜ್ ಹೊಂದಿದ್ದಳು. ಹೈ ಪ್ರೊಫೈಲ್ ಪಾರ್ಟಿಗಳಿಗೆ ಹಾಜರಾಗಿದ್ದ ಝೋಯಾ ದುಬಾರಿ ಬಟ್ಟೆಗಳು, ಐಷಾರಾಮಿ ಬ್ರ್ಯಾಂಡ್ಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಳು. ಸಾಮಾಜಿಕ ಜಾಲತಾಣಗಳಲ್ಲೂ ಭಾರೀ ಅನುಯಾಯಿಗಳನ್ನು ಹೊಂದಿದ್ದಳು. ಝೋಯಾ ಆಗಾಗ ತಿಹಾರ್ ಜೈಲಿನಲ್ಲಿ ತನ್ನ ಪತಿಯನ್ನು ಭೇಟಿ ಮಾಡ್ತಿದ್ಲು. ಬಾಬಾ ಪತ್ನಿಗೆ ಸಾಂಕೇತಿಕ ಭಾಷೆಯಲ್ಲಿ ತರಬೇತಿ ನೀಡ್ತಿದ್ದ. ಗ್ಯಾಂಗ್ನ ಹಣಕಾಸು ಮತ್ತು ಕಾರ್ಯಾಚರಣೆಗಳನ್ನು ಹೇಗೆ ನಿರ್ವಹಿಸುವುದು ಎಂಬುದರ ಕುರಿತು ಸಲಹೆಗಳನ್ನು ನೀಡ್ತಿದ್ದ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಜೈಲಿನ ಹೊರಗೆ ಬಾಬಾನ ಸಹಚರರೊಂದಿಗೆ ಮತ್ತು ಇತರ ಕ್ರಿಮಿನಲ್ಗಳೊಂದಿಗೆ ಝೋಯಾ ನೇರ ಸಂಪರ್ಕವನ್ನು ಸಹ ಹೊಂದಿದ್ದಳು. ಹಲವು ವರ್ಷಗಳಿಂದ ದೆಹಲಿ ಪೊಲೀಸರ ವಿಶೇಷ ಘಟಕ ಮತ್ತು ಅಪರಾಧ ವಿಭಾಗವು ಆಕೆಯನ್ನು ಹಿಡಿಯಲು ಹೆಣಗಾಡುತ್ತಿತ್ತು. ಆದರೆ ಈ ಬಾರಿ ವಿಶೇಷ ಘಟಕವು ಯಶಸ್ವಿಯಾಗಿದೆ. ಗುಪ್ತಚರ ಮಾಹಿತಿಯ ಮೇರೆಗೆ ಕಾರ್ಯನಿರ್ವಹಿಸಿದ ಪೊಲೀಸರು ಈಶಾನ್ಯ ದೆಹಲಿಯ welcome ಪ್ರದೇಶದಲ್ಲಿ ಝೋಯಾಳನ್ನ ಬಂಧಿಸಿದರು. ಉತ್ತರ ಪ್ರದೇಶದ ಮುಜಫರ್ನಗರದಿಂದ ತರಿಸಲಾಗುತ್ತಿತ್ತು ಎಂದು ಹೇಳಲಾದ ದೊಡ್ಡ ಪ್ರಮಾಣದ ಹೆರಾಯಿನ್ನೊಂದಿಗೆ ಆಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾಳೆ.
ನೋಡಿದ್ರಲ್ಲ ಆಕೆ ಏನೆಲ್ಲ ಅಪರಾಧಗಳನ್ನ ಮಾಡಿಸಿದ್ರು. ಈ ಮಾದಕ ಸುಂದರಿ ಝೋಯಾ ಖಾನ್ ಕೊನೆಗೂ ಪೊಲೀಸರ ವಶಕ್ಕೆ ಸೇರಿದ್ದಾರೆ. ಇವರ ಪತಿ ಹಶೀಂ ಬಾಬಾ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ನಟೋರಿಯಸ್ ಗ್ಯಾಂಗ್ಸ್ಟರ್ ರೌಡಿ ಡಾನ್ ಅಂತಾನೆ ಕರ್ಸ್ಕೊಂಡಿದ್ರು. ಈಗ ಅವರ ಪತ್ನಿ ಕೂಡ ಕೊನೆಗೂ ಜೈಲ್ ಸೇರಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.